ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಈ ಒಂದು ಚಾನಲ್ನ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಆದರೂ ಇಮಿಡಿಯೇಟ್ ಆಗಿ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆ್ಯಂಡ್ ಗೈಸ್, ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ವಿಡಿಯೋವನ್ನು ಶೇರ್ ಮಾಡ್ತೀರಾ ನಿಮ್ಮ ಆತ್ಮೀಯರೊಂದಿಗೆ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ಇವತ್ತಿನ ಟಾಪಿಕ್ ಬಂದು ಮೇನ್ ಆಗಿ ನಿಮ್ಮ ವ್ಯಕ್ತಿಯ ಒಂದು ಟ್ರೂ ಡೀಪ್ ಫೀಲಿಂಗ್ಸ್ ಯಾವ ಥರ ಇದೆ ಅನ್ನೋದರ ಈ ಒಂದು ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ನಿಮ್ಮ ಒಂದು ವ್ಯಕ್ತಿಯ ಒಂದು ಪ್ರಸ್ತುತ ಭಾವನೆಗಳಾಗಿರ್ತಕ್ಕಂಥದ್ದಾಗಿರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಯಾವುದೇ ಒಂದು ಭಾವನೆ ಅವರ ಒಂದು ಮೈಂಡಲ್ಲಿ ಓಡ್ತಾ ಇದ್ರೆ ಯಾವ ಥರ ಇದೆ ಅದು, ಸೊ ಇದೆಲ್ಲವನ್ನು ನಾವು ಇವತ್ತಿನ ಒಂದು ರೀಡಿಂಗ್ ಮುಖಾಂತರ ನಾವು ತಿಳ್ಕೊಳ್ಳೋಣ. ಓಕೆ, ಆ್ಯಂಡ್ ಗೈಸ್, ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಒಂದು ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ, ನಿಮ್ಮ ಒಂದು ಸ್ಲಾಟ್ಸ್ ಅಂತಕ್ಕಂಥದ್ದನ್ನ ನೀವು ಬುಕ್ ಮಾಡ್ಕೋಬೋದು. ನೆನಪಿರಲಿ, ಅದು ಚಾರ್ಜಬಲ್ ಬೇಸಿಸ್ ಮೇಲೆ ಇರುತ್ತೆ. ಸೊ ನಾವು let's begin. So visualise ಮಾಡಿ ನಿಮ್ಮ ಪರ್ಸನ್ನ, ರಿಲ್ಯಾಕ್ಸ್ ಮಾಡಿ ನಿಮ್ಮ ಮೈಂಡನ್ನು. ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ, ನಿಮ್ಮ ಪರ್ಸನಿನ ಒಂದು ಎನರ್ಜೀಸ್ ಯಾವ ಥರ ಇದೆ ನೋಡೋಣ. ಡಿಯರ್ ಯೂನಿವರ್ಸ್, ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ. ಟ್ರೂ ಡೀಪ್ ಫೀಲಿಂಗ್ಸ್ ನಿಮ್ಮ ಪರ್ಸನ್ ಬಗ್ಗೆ ಯಾವ ಥರ ಇದೆ. ಓಕೆ, ರೈಟ್, ವಿಜುವಲೈಸ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ. Okay, all right, so energies ಬಂದಿದೆ. ಅಂದರೆ ಇಲ್ಲಿ ಟ್ರೂ ಡೀಪ್ ಫೀಲಿಂಗ್ಸ್ ಅಂದರೆ ನಿಮ್ಮ ಒಂದು ಪರ್ಸನಿನ ಮನದಾಳದ ಮಾತು. ಸಿ, ಇದನ್ನು ಅವರು ಎಕ್ಸ್ಪ್ರೆಸ್ ನಿಮ್ಮ ಹತ್ರ ಮಾಡ್ಕೊಂಡಿರ್ಬೋದು, ಮಾಡ್ಕೊಳ್ದೇನೂ ಇರಬಹುದು. ಆ ಥರ ಒಂದು ಎನರ್ಜೀಸ್ ಏನಾದರೂ ಇದೆಯಾ, ಅಥವಾ ನಿಮ್ಮ ಹತ್ರ ಹೇಳ್ಕೊಳ್ದೇ ಇರ್ತಕ್ಕಂಥದ್ದು ನಿಜವಾದ ಒಂದು ಭಾವನೆ ಏನು ಅಂತ ನೋಡೋದಾದರೆ, ಸಿ, ಮೊದಲನೇದಾಗಿ ನಿಮ್ಮ ಪರ್ಸನ್ ಹೇಳಬೇಕು ಅಂದರೆ ಒಂದು ರೀತಿ ಬ್ಯಾಲೆನ್ಸ್ಡ್ ಆಗಿರ್ತಾರೆ ಅಂತ ಹೇಳ್ಬೋದು. ಯಾವುದೇ ಒಂದು ಪಾಸಿಟಿವ್ ಬರಲಿ, ನೆಗೆಟಿವ್ ಬರಲಿ, ಸ್ವಲ್ಪ ದಿವಸಗಳ ಕಾಲ ಅವ್ರಿಗೆ ಮೇ ಬಿ ಸ್ವಲ್ಪ ಅಫೆಕ್ಟ್ ಆಗ್ಬೋದೇ ವಿನಃ ಮತ್ತೆ ಅವರು ನಾರ್ಮಲ್ ಸ್ಟೇಟ್ಗೆ ಬಂದುಬಿಡ್ತಾರೆ. ಯಾವುದೇ ಥರ ಅದನ್ನು ಡ್ರ್ಯಾಗ್ ಮಾಡೋದಾಗಲಿ ಅಥವಾ ಓಕೆ ನೀನು ಅವತ್ತು ನನಗೆ ಹಿಂಗೆ ಹೇಳಿಬಿಟ್ಟೆ ನಾನು ಅಂತ ಆ ಗ್ರಜ್ ಅಂತಕ್ಕಂಥದ್ದನ್ನು ಇವರು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ. ಸೊ ಎಲ್ಲನೇ ಅವತ್ತಿನ ದಿನ ಅವತ್ತಿಗೆ ಅವರು ಮುಗಿಸ್ಕೊಂಡ್ಬಿಡ್ತಾರೆ. ಸೊ ಒಂದು ರೀತಿ ಹೇಳೋದಾದ್ರೆ ಒಳ್ಳೆಯ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದು ಇದೆ ಇವರ ಮನಸ್ಸಲ್ಲಿ. ಒಂದು ಪ್ಯೂರ್ ಸೋಲ್ ಅಂತಾನು ಹೇಳ್ಬೋದು. ಅಂದರೆ ಯಾರಿಗಾದ್ರು ಕಷ್ಟ ಅಂತ ಬಂದರೆ ಖಂಡಿತ ಸಹಾಯ ಮಾಡ್ತಾರೆ. ಆ್ಯಂಡ್ ಇವರು ಸಹ ದೈವವನ್ನು ತುಂಬ ನಂಬ್ತಾರೆ ಅಂತಾನು ಹೇಳ್ಬೋದು. ಓಕೆ, ಏಂಜಲ್ಸಿನ ಒಂದು ಆಶೀರ್ವಾದ ಕಾಣಿಸ್ತಾ ಇದೆ. ಆ್ಯಂಡ್ ಇವರ ಒಂದು ಲೈಫಲ್ಲಿ ಒಂದು ಗುರಿ ಅಂತಕ್ಕಂಥದ್ದು ಇಟ್ಕೊಂಡಿದ್ದಾರೆ. ಸೊ ಯಾವುದೇ ಒಂದು ವಿಚಾರ ಇರ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ ಇವರು ತಗೊಂಡು ಹೋಗ್ತಕ್ಕಂಥ ಒಂದು ಒಳ್ಳೆಯ ವ್ಯಕ್ತಿತ್ವ, ಒಂದು ಬ್ಯಾಲೆನ್ಸ್ಡ್ ವ್ಯಕ್ತಿತ್ವ ಅಂತ ಹೇಳ್ಬಹುದು. ಆದರೆ ಪ್ರೀತಿ ವಿಚಾರ ಅಂತ ಬಂದಾಗ ಯಾಕೋ ಅವರ ಒಂದು ಮನಸ್ಥಿತಿ ಅಂತಕ್ಕಂಥದ್ದು ಅಷ್ಟು ಸರಿ ಇಲ್ಲ. ಓಕೆ, ಕಾರಣ ಇಷ್ಟೇ, ಒಂಥರ ಗ್ರಹಣದ ಸಿಚುವೇಶನ್ ಅಂತಕ್ಕಂಥದ್ದು ಆವರಿಸ್ಕೊಂಡಿದೆ. ಕೆಲವೊಮ್ಮೆ ಕೆಲವೊಂದು ನೆಗೆಟಿವ್ ಶಕ್ತಿಗಳು ಅಂತಕ್ಕಂಥದ್ದು ಅಥವಾ ಇವರ ಒಂದು ಗ್ರಹ ದೋಷಗಳು ಅಂತಕ್ಕಂಥದ್ದು ಸಹ ಇವ್ರಿಗೆ ಸವಾರಿ ಮಾಡೋದ್ರಿಂದ ಇವ್ರಿಗೆ ಏನು ಒಳ್ಳೇದಾಗಬೇಕು ಅದು ಕೆಲವೊಮ್ಮೆ ಡಿಲೇ ಆಗುವಂಥದ್ದು, ಇಲ್ಲ ಅಂತಂದರೆ ಪೋಸ್ಟ್ಪೋನ್ ಆಗುವಂಥದ್ದು. ಸೊ ಈ ಥರ ಸುಮಾರು ಆಗ್ತಾ ಇರುತ್ತೆ. ಸೊ ಪ್ರೀತಿ ವಿಚಾರದಲ್ಲೂ ಅಷ್ಟೇ, ಅವ್ರಿಗೆ ನೀವು ಎಷ್ಟೇ ಒಂದು ಪ್ರೋತ್ಸಾಹ, ಒಂದು ಎಷ್ಟೇ ಒಂದು ಕೇರ್, ಲವ್ ತೋರಿಸಿದ್ರು ಅದನ್ನು ಅವರು ಲೆಕ್ಕಿಸದೆ ಹೊರಟೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನಪ್ಪ ಅರ್ಥ ಅಂತಾರೆ, ಒಂದು ವೆಯ್ಟಿಂಗ್ ಪೀರಿಯಡ್ ಅಂತಕ್ಕಂಥದ್ದು ಕಾಣಿಸ್ತದೆ. ಬಟ್ ಸದ್ಯದ ಪರಿಸ್ಥಿತಿನಲ್ಲಿ ನೋಡೋದಾದ್ರೆ ನೀವು ಯಾವುದೇ ಒಂದು ಆ್ಯಕ್ಷನ್ ಅಥವಾ ಮೇಜರ್ ಡಿಸಿಷನ್ ಅಂತಕ್ಕಂಥದ್ದನ್ನ ತಗೋತೀನಿ ಅಂತ ದಯವಿಟ್ಟು ಹೋಗಬೇಡಿ. ಸ್ವಲ್ಪ ವೆಯ್ಟಿಂಗ್ ಪೀರಿಯಡ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ತುಂಬ ಆತ್ರವಾಗಿ ಇರೋ ನಿರ್ಧಾರವನ್ನು ಮಾಡಿಬಿಡ್ತಾರೆ ಕೆಲವೊಮ್ಮೆ. ಸೊ ಏನಾಗುತ್ತೆ, ಆತ್ರವಾಗಿ ನಿರ್ಧಾರ ಮಾಡೋದ್ರಿಂದ ಇವರ ಒಂದು ಫೋಕಸ್ ಅಥವಾ ಇವರ ಒಂದು ಕಮಿಟ್ಮೆಂಟ್, ಕೆಲವೊಮ್ಮೆ ಏನೋ ಒಂದು ಮಾತು ಕೊಟ್ಟಿರ್ತಾರೆ, ಆ ಮಾತನ್ನು ಮೀರಿ ಬಿಡ್ತಾರೆ. ಸೊ ಆ ಒಂದು ಕಾರಣದಿಂದ ಏನಾಗುತ್ತೆ, ಇವ್ರು ಏನೇ ಒಂದು ಕಮಿಟ್ಮೆಂಟ್ ಅಥವಾ ನಿಮ್ಗೆ ಏನೇ ಒಂದು ಪ್ರಾಮಿಸ್ ಕೊಟ್ಟರು ಅದು ನಡೆಸ್ಕೊಡಲ್ಲ ಅಂತ ಟ್ರಸ್ಟ್ ಅಂತಕ್ಕಂಥದ್ದು ಮುರಿತಾ ಇದೆ. ಸೊ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ಇಬ್ಬರ ನಡುವೆ ಇರ್ತಕ್ಕಂಥ ನಂಬಿಕೆ ಕಮ್ಮಿ ಆಗ್ತಾ ಇದೆ. ಅದು ದಿ ಪ್ರತಿನಿತ್ಯ ನೀವು ಮಾತಾಡುವಂಥ ಸಂಭಾಷಣೆಯಲ್ಲೇನೆ ನಿಮ್ಗೆ ಗೊತ್ತಾಗ್ತಾ ಇದೆ, ಓಕೆ ಎಲ್ಲೋ ಒಂದು ಕಡೆ ಇದು ಸರಿ ಬರ್ತಿಲ್ಲ, ಏನೋ ಒಂದು ಮಿಸ್ ಹೊಡಿತಾ ಇದೆ ಅನ್ನೋ ಒಂದು ವಿಚಾರ ನೀವು ಸಾಕಷ್ಟು ಗಮನಕ್ಕೆ ಬರ್ತೀರಾ. ಆ್ಯಂಡ್ ಹೈ ಪ್ರೆಸ್ಟಸ್ ಎನರ್ಜೀಸ್ ಬಂದಿರೋದ್ರಿಂದ ಅವರ ಒಂದು ಮನಸ್ಸು ಅಥವಾ ನಿಮ್ಮ ಮನಸ್ಸು ತುಂಬ ಚಂಚಲ. ಓಕೆ, ಆ್ಯಂಡ್ ಪ್ರತಿನಿತ್ಯ ನೀವು ಆ ಒಂದು ವ್ಯಕ್ತಿ ಬಗ್ಗೆ ಪಾಸಿಟಿವ್ ಆಗು ಯೋಚನೆ ಮಾಡ್ತಿದ್ದೀರಾ, ನೆಗೆಟಿವ್ ಆಗು ಯೋಚನೆ ಮಾಡ್ತಾ ಇದ್ದೀರಾ. ಅಂದರೆ ಇಲ್ಲೇನಪ್ಪ ಅಂತಂದರೆ ಅವರ ಒಂದು ಬಿಹೇವಿಯರ್ ಆ ಥರ ಚೇಂಜ್ ಆಗ್ತಾ ಇದೆ. ಕೆಲವೊಮ್ಮೆ ತುಂಬ ಒಳ್ಳೆಯವರು, ತುಂಬ ಕೇರ್ ಮಾಡೋ ಥರ ನಡ್ಕೋತಾರೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ತುಂಬ ನೆಗೆಟಿವ್ ಆಗಿ ನಡ್ಕೊಂಡ್ಬಿಡ್ತಾರೆ ಅಥವಾ ಏನೋ ಒಂದು ಕೋಪದಲ್ಲಿ ಒಂದು ನಾಲ್ಕು ಮಾತು ಹೇಳ್ಬಿಡ್ತಾರೆ. ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ನಿಮಗೆ ಅನ್ನಿಸ್ತಾ ಇದೆ, ಇಲ್ಲ ಈ ವ್ಯಕ್ತಿ ಏನೋ ಮುಚ್ಚಿಡ್ತಾ ಇದ್ದಾರೆ, ಏನೋ ಇದೆ ಒಳಗಡೆ, ಇವರು ಹೇಳ್ಕೊತಾ ಇಲ್ಲ, ನನಗೆ ಎಮೋಷ್ನಲಿ ಅಷ್ಟು ಓಪನ್ ಅಪ್ ಆಗ್ತಾ ಇಲ್ಲ ಈ ಒಂದು ವ್ಯಕ್ತಿ ಅನ್ನೋ ಒಂದು ಅನುಮಾನ ಅಂತಕ್ಕಂಥದ್ದು ನಿಮ್ಮಲ್ಲಿ ತುಂಬ ಕಾಡ್ತಾ ಇದೆ. ಆದರೆ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಖಂಡಿತ ಒಂದು ಪ್ರೀತಿ ಅಂತಕ್ಕಂಥದ್ದು ನಿಮ್ಮ ನಡುವೆ ಒಂದು ಸ್ಟ್ರಾಂಗ್ ಬಾಂಡ್ ಅಂತಕ್ಕಂಥದ್ದು ಖಂಡಿತ ಫ್ಯೂಚರಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಸಿ, ಸದ್ಯದ ಪರಿಸ್ಥಿತಿನಲ್ಲಿ ಒಂದು ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಅಥವಾ ಸಮ್ ನೆಗೆಟಿವಿಟಿ, ಯಾರೋ ಒಬ್ರು ಕಣ್ ದೃಷ್ಟಿ ಅಂತಕ್ಕಂಥದ್ದು ನಿಮ್ಮ ಮೇಲೆ ಆಗಿರ್ತಕ್ಕಂಥ ಸಂಭವಗಳಿದೆ. ಬಟ್ ಆದ್ರೂ ಆ ಒಂದು ಬಾಂಡ್ ಅಂತಕ್ಕಂಥದ್ದು, ಆ ಪ್ರೀತಿ ಭಾವನೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇಲ್ಲಿ ಕಮ್ಮಿ ಆಗಿಲ್ಲ. ಓಕೆ, ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಎಸ್, ನಿಮ್ಮ ವ್ಯಕ್ತಿಗೂ ಲೈಫಲ್ಲಿ ತುಂಬ ಟೆನ್ಷನ್ಸ್ ಇದೆ. ಆ್ಯಂಡ್ ರಾತ್ರಿ ಸಹ ಅವರು ತುಂಬ ನಿದ್ದೆ ಮಾಡಲ್ಲ ಚೆನ್ನಾಗಿ, ತುಂಬ ಡಿಸ್ಟರ್ಬ್ಡ್ ಸ್ಲೀಪ್ ಅಂತಕ್ಕಂಥದ್ದು ಆಗ್ತಾ ಇದೆ. ಯಾಕಂದರೆ ಅವರ ಲೈಫಲ್ಲಿ ಅಷ್ಟರ ಮಟ್ಟಿಗೆ ಆ ಒಂದು ನೋವು, ಆ ಒಂದು ಚಾಲೆಂಜಸ್ ಅಂತಕ್ಕಂಥದ್ದು ವಿಕೋಪಕ್ಕೆ ಹೋಗಿದೆ. ಸೊ ಒಂಥರ ಹೇಳ್ತಾರಲ್ಲ, ಎಲ್ಲನೂ ಸೇರಿ ಕುತ್ತಿಗೆಗೆ ಬಂದು ನಿಂತಿದೆ ಅಂತ, ಆ ಥರ ಕ್ರಿಟಿಕಲ್ ಪೊಸಿಷನಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಬಟ್ ಆದ್ರೂ ಅವರು ಒಂದು ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ತುಂಬ ಪ್ರಯತ್ನವನ್ನು ಪಡ್ತಿದ್ದಾರೆ. ಆದರೆ ಆ ಚಿಂತೆಗಳು ಅಂತಕ್ಕಂಥದ್ದು ಅವರ ಲೈಫಲ್ಲಿ ಖಂಡಿತವಾಗ್ಲೂ ಇದೆ ಅಂತಲೇ ಹೇಳಬಹುದು. ಆ್ಯಂಡ್ ನಿಮ್ಮ ಇಬ್ಬರ ನಡುವೆ ಸಾಕಷ್ಟು ಬಾರಿ ನಾನು ಇದು ಹೇಳ್ತೀನಿ, ತುಂಬ ಆರ್ಗ್ಯುಮೆಂಟ್ಸ್ ಆಗೋದು ಅನಾವಶ್ಯಕವಾಗಿ. ಓಕೆಪ್ಪ, ಇವತ್ತಾದರೂ ಕಾಲ್ ಮಾಡಿ ಒಂದು ಎರಡು ಒಳ್ಳೆ ಮಾತಾಡೋಣ ಅಂತ ನೀವು ಒಂದು ಪಾಸಿಟಿವ್ ಹೋಪ್ ಇಟ್ಕೊಂಡು ಮಾಡಿರ್ತೀರ. ಬಟ್ ಹಾಗೆ ಕಾನ್ವರ್ಸೇಷನ್ ಆಗ್ತಾ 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 ಅದೊಂದು ಜಗಳಕ್ಕೇನೆ ಟರ್ನ್ ಆಗಿಬಿಡತ್ತೆ. ಸೊ ಆ ಥರ ಎನರ್ಜೀಸ್ ಇಲ್ಲಿ ತುಂಬ ಕಾಣಿಸ್ತಾ ಇದೆ. ಸೊ ಆದಷ್ಟು ಸ್ವಲ್ಪ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಮಾಡಿ. ಯಾಕಂದರೆ ಸಿ, ಅವ್ರೇನೋ ಹೇಳ್ತಾರೆ, ನೀವು ಅದಕ್ಕೆ ಒಪ್ಕೊಳ್ಳೋದಿಲ್ಲ, ಹಂಗಲ್ಲ ಇದು ಹಿಂಗೆ ಅಂತ ಮತ್ತೆ ಆ ಒಂದಕ್ಕೊಂದು ಮಾತು ಅಂತಕ್ಕಂಥದ್ದು ಬೆಳೀತಾ ಹೋಗುತ್ತೆ. ಸ್ವಲ್ಪ ದಿವಸಗಳ ಮಟ್ಟಿಗೆ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಉತ್ತಮ. ಬಟ್ ಎಸ್, ಎಲ್ಲವೂ ಸರಿ ಹೋಗುವಂಥ ಸಾಧ್ಯತೆ ಇದೆ. ಇವನ್ ಫ್ಯೂಚರಲ್ಲೂ ಅಷ್ಟೇ ಆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ಗೆ ಖಂಡಿತ ನೀವು ನಿಮ್ಮ ಪರ್ಸನ್ ಬರ್ತೀರಾ. ತುಂಬ ಪಾಸಿಟಿವ್, ಬ್ರೈಟ್, ವೈಬ್ರೆಂಟ್ ಎನರ್ಜೀಸ್ ಇರೋದ್ರಿಂದ ಆ ಒಂದು ಕಂಪ್ಲೀಷನ್ ಅಂತಕ್ಕಂಥದ್ದು ಇಲ್ಲಿ ಖಂಡಿತ ಕಾಣಿಸ್ತಾ ಇದೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್. ಓಕೆ, ಸೊ ಫರ್ಗಿವ್ನೆಸ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಬ್ರನ್ನೊಬ್ರು ಕ್ಷಮಿಸ್ಕೋಬೇಕಿಲ್ಲಿ ಅಂತ ಹೇಳ್ತಾ ಇದ್ದಾರೆ. Forgiveness is very important. ಇನ್ಯಾವ ಮೆಸೇಜಸ್ ಇದೆ ಏಂಜಲ್ಸ್, ದಯವಿಟ್ಟು ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಸೊ ನೋ ಅಂತ ಹೇಳ್ತಾ ಇದ್ದಾರೆ. And we have this card also. ಓ, ಈಗ ಎರಡು ಬಂದಿದೆ. ವೆಯ್ಟ್ ಮಾಡಿ ಸಕ್ಸಸ್ ಸಿಗತ್ತೆ. ವಾ, ಅಂತ ಅದ್ಭುತ ಮೆಸೇಜಸ್ ನೋಡಿ, ವೆರಿ ಡೈರೆಕ್ಟ್ ಮೆಸೇಜಸ್. ಸಿ, ಇವಾಗ ನೀವೇನು ನಿರ್ಧಾರ ಮಾಡ್ತಾ ಇದ್ದೀರಾ ಅದಕ್ಕೆ ನೋ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನಾದ್ರು ಮನಸ್ಸಲ್ಲಿ ಓಕೆ ಈ ವ್ಯಕ್ತಿ ಸವಾಸ ಸಾಕಪ್ಪ ಹಾಗೆ ಹೀಗೆ ನಾನು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಯಾಕಂದರೆ ಆತ್ರದಿಂದ ತಗೊಳ್ಳುವಂಥ ನಿರ್ಧಾರಗಳಲ್ಲ ಇವೆಲ್ಲ ಅಂತ ಅಂದ್ಬಿಟ್ಟು ಫರ್ಗಿವ್ ಮಾಡಿ ಒಂದು ಚಾನ್ಸನ್ನು ಕೊಡಿ. Because lovers card ಬಂದಿರೋದ್ರಿಂದ, ಸಕ್ಸಸ್ ಕಾರ್ಡು ಸಹ ಏಂಜಲ್ಸ್ ಕೊಟ್ಟಿರೋದ್ರಿಂದ ಖಂಡಿತ ಒಂದು ಅದ್ಭುತವಾದ ಒಂದು ಯುನೋ ಫ್ಯೂಚರಲ್ಲಿ ಒಳ್ಳೇದಾಗೋದನ್ನು ಏಂಜಲ್ಸ್ ತುಂಬ ಇಂಡಿಕೇಟ್ ಮಾಡ್ತಾ ಇದ್ದಾರೆ. And yes, even Lovers card also tells the same, and Sun card ಸಹ ಎಲ್ಲ ಸರಿ ಹೋಗುತ್ತೆ, ಒಂದು ಸಕ್ಸಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಓಕೆ, ಸೊ ಅದ್ಭುತವಾದ ಒಂದು ಎನರ್ಜಿ. ಸೊ ವೇಟಿಂಗ್ ಪೀರಿಯಡ್ ಇದೆ, ಸೊ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಒಳ್ಳೇದಾಗಲಿ ಎಲ್ಲರಿಗೂ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಗಾಯ್ಸ್. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.